ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿಯವರನ್ನು ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಂದು ನವಯುಗದ ಆಧ್ಯಾತ್ಮ ಕುರಿತು ಅಮೇರಿಕನ್ ರೈಟರ್ ಒಬ್ರು ಜೇಮ್ಸ್ ವಾನ್ ಫ್ರಾಗ್ ಅಂದ್ಬಿಟ್ಟು ಅವರು Truly Alive ಅನ್ನೋ ಪತ್ರಿಕೆಗೆ ನೀಡಿದ ಸಂದರ್ಶನದ ಭಾಗ ಇದಾಗಿದೆ. ಈ ಒಂದು ಜ್ಞಾನವನ್ನು ನಮಗೆ PMC ಧ್ಯಾನ ಜಗತ್ ಟೀಮ್ ಅವರು ನಮಗೆ ನೀಡ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ಏನಂತ ತಿಳ್ಕೊಳ್ಳೋಣ. ಈ ಜೇಮ್ಸ್ ಅವರು ಮೀಡಿಯಂಶಿಪ್ಗೆ ಅಂದರೆ ಆತ್ಮ ಸಂವಹನ ಕ್ರಿಯೆಗೆ ತುಂಬ ಖ್ಯಾತಿಯನ್ನು ಗಳಿಸ್ಕೊಂಡಿದ್ದಾರೆ. ಇವರು ಕಳೆದ 20 ವರ್ಷಗಳಿಂದ ಕಮ್ಯುನಿಕೇಶನ್ ಆಫ್ the dead ಎನ್ನುವ ವಿಷಯದೊಂದಿಗೆ ಹುಟ್ಟು ಸಾವುಗಳ ಕುರಿತು ಪ್ರಜೆಗಳನ್ನು ಜಾಗೃತಿಗೊಳಿಸ್ತಾ ಬಂದಿದ್ದಾರೆ. ಇವರು ಬರೆದಿರುವ ಮುಖ್ಯವಾದ ಗ್ರಂಥಗಳು ಯಾವುದಂದ್ರೆ Talking to Heaven, Healing Grief, Adventures of the Soul, Wisdom from Your Spirit Guides, ಈ ರೀತಿ. ಈ ಗ್ರಂಥಗಳೆಲ್ಲ ಈ ಒಂದು ನವಯುಗದ ಆಧ್ಯಾತ್ಮಿಕತೆಗೆ ಹೊಸ ಒಂದು ಆಯಾಮವನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಈಗಿನ ಯೂತ್ಸ್ಗೆ ಈ ಒಂದು ನ್ಯೂ ಏಜ್ ಸ್ಪಿರಿಚುವಲ್ ಮೂಮೆಂಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆಧ್ಯಾತ್ಮಿಕತೆ ಬಗ್ಗೆ ತುಂಬಾನೇ ತಪ್ಪು ಕಲ್ಪನೆಗಳಿದೆ. ಆದ್ರಿಂದ ಈ ಯೂತ್ಸ್ಗೆ ಯಾವ ರೀತಿ ಬೇಕೋ ಆ ರೀತಿ ಅವರು ಫಿಲ್ಟರ್ ಮಾಡಿ ಯಾವ ರೀತಿ ಹೇಳ್ಬೇಕೋ ಅದನ್ನು ಈ ಗ್ರಂಥಗಳಲ್ಲಿ ಹೇಳ್ತಾ ಬಂದಿದ್ದಾರೆ. ಸೊ ಆದ್ರಿಂದ ಇವರು ಕೊಟ್ಟಿರುವ ಜ್ಞಾನ ಅನಂತವಾಗಿದೆ ಅಂತ ಹೇಳ್ಬೋದು. ಬನ್ನಿ ಅದೇನಂತ ನೋಡೋಣ. ಈ ಇಂಟರ್ವ್ಯೂನಲ್ಲಿ ಜೇಮ್ಸ್ ಅವ್ರಿಗೆ ಕೇಳಿದ ಮೊದಲನೇ ಕ್ವಶನ್ ಏನಂದ್ರೆ, ನೀವು ನಿಮ್ಮ ಪುಸ್ತಕದಲ್ಲಿ ಜನನಕ್ಕೆ ಮೊದಲಿನ ಪ್ರಕ್ರಿಯೆ ಕುರಿತು ಹೇಳುತ್ತೀರಲ್ಲವೇ, ಅದನ್ನು ಮತ್ತಷ್ಟು ವಿಸ್ತಾರವಾಗಿ ತಿಳಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಜೇಮ್ಸ್ ಅವರು ಏನ್ ಆನ್ಸರ್ ಕೊಡ್ತಾರೆ ಬನ್ನಿ ನೋಡೋಣ. ಪತ್ರಕರ್ತರು ಕೇಳಿದ ಎಲ್ಲ ಕ್ವಶನ್ಸ್ಗೂ ಜೇಮ್ಸ್ ಅವರು ಅಷ್ಟೇ ಎಫೆಕ್ಟಿವ್ ಆಗಿ ಅಷ್ಟೇ ಅತ್ಯುತ್ತಮವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಬನ್ನಿ ಆ ಉತ್ತರ ಏನಂತ ನೋಡೋಣ. ಈ ಭೂಮಿ ಮೇಲೆ ಜನಿಸುವಿಕೆ ಎನ್ನುವುದು ನಿಮ್ಮ ಜೀವನದಲ್ಲಿ ನಿಮಗೆ ತಿಳಿಯದಂತೆ ಅಕಸ್ಮಾತ್ ನಡೆದ ಘಟನೆ ಅಲ್ಲ. ಅಂದ್ರೆ ನಮ್ಗೆ ಗೊತ್ತಿಲ್ಲದೇನೆ ನಾವು ಅಕಸ್ಮಾತಾಗಿ ಹುಟ್ಟು ಬಂದಿಲ್ಲ, ಎಲ್ಲ ಪ್ರೀ ಪ್ಲ್ಯಾಂಡ್, ಎಲ್ಲ ಮೊದಲೇ ಪ್ಲ್ಯಾನ್ ಆಗಿದೆ ಅಂತ ಅರ್ಥ ಇದು. ಅವ್ರು ಹೇಳ್ತಾರೆ, ಈ ಸತ್ಯವನ್ನು ನೀವು ಮೊದಲು ತಿಳ್ಕೋಬೇಕು, ಇದನ್ನ ನೀವು ಒಪ್ಕೋಬೇಕು ಅಂತ. ಈ ಭೂಮಿ ಮೇಲೆ ನೀವು ಜನಿಸುವ ಮೊದಲು ನೀವು ಇತರ ಲೋಕಗಳಲ್ಲಿ ಇದ್ದಾಗ ಅಲ್ಲಿನ ಮಾರ್ಗದರ್ಶಕರೊಂದಿಗೆ ಹಾಗೂ ದೇವದೂತರೊಂದಿಗೆ ಸುದೀರ್ಘ ಚರ್ಚೆಯನ್ನು ನಡೆಸಿರುತ್ತೀರಿ.
ನಂತರವಷ್ಟೇ ಒಪ್ಪಂದಗಳ ಪ್ರಕಾರ ನಿಮ್ಮ ಸ್ವಇಚ್ಛೆಯಿಂದ ನೀವು ಇಲ್ಲಿ ಜನ್ಮ ತೆಗೆದುಕೊಂಡಿರುವಿರಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಇದು ಸತ್ಯನೂ ಸಹ ಹೌದು. ನಾವು ಮೇಲಿನ ಲೋಕಗಳಲ್ಲಿ ನಾವು ನಮಗೆ ಗೈಡ್ಸ್ ಅಂತ ಇರ್ತಾರೆ, ಅಂದರೆ ದೇವದೂತರು ಅಂತ ಹೇಳ್ಬೋದು. ಇವ್ರ ಜೊತೆ ನಾವು ಕುತ್ಕೊಂಡು ಚರ್ಚೆ ಮಾಡ್ತೀವಿ, ಅವ್ರು ನಮ್ಗೆ ಗೈಡ್ ಮಾಡ್ತಾರೆ, ನೀವು ಈ ಥರ ಮಾಡಿ, ಈ ಥರ ಮಾಡಿ, ಇದು ಮಾಡಿದ್ರೆ ತಪ್ಪಾಗುತ್ತೆ. ಸೊ ನಮ್ಮ ಲೈಫ್ ಪ್ಲ್ಯಾನ್, ನಮ್ಮ ಸೋಲ್ ಪ್ಲ್ಯಾನ್ ಏನಿದೆ ಅದಕ್ಕೆ ತಕ್ಕಂತೆ ಅವರು ನಮ್ಗೆ ಹೆಲ್ಪ್ ಮಾಡಿ ನಮ್ಮ ಒಂದು ಬ್ಲೂ ಪ್ರಿಂಟ್ನ ತಯಾರಿಸ್ಕೊಡ್ತಾರೆ. ಅಂದರೆ ಅವ್ರ ಹೆಲ್ಪ್ ತಗೊಂಡು ನಾವು ತಯಾರಿಸ್ತೀವಿ. ಆ ಬ್ಲೂ ಪ್ರಿಂಟಲ್ಲಿ ಏನಿರುತ್ತೆ ಅಂದರೆ, ನಾವು ನಮ್ಮ ಒಪ್ಪಂದದ ಪ್ರಕಾರ ನಾವು ಜನಿಸುವ ಪ್ರದೇಶ ಹಾಗೂ ನಮ್ಮ ತಂದೆ ತಾಯಿ ಹಾಗೂ ನಮ್ಮ ಕುಟುಂಬ ಸದಸ್ಯರು, ನಿಮ್ಮ ಗುರಿ ಹಾಗೂ ನಾವು ಎದುರಿಸಲಿರುವ ಪರಿಸ್ಥಿತಿಗಳು, ಸವಾಲುಗಳು, ಅಂದರೆ ನಮ್ಮ ಲೈಫಲ್ಲಿ ಬರುತ್ತಲ್ಲ ಚಾಲೆಂಜಸ್ಸು, ಅವುಗಳು ಹಾಗೂ ನಾವು ಈ ಜನ್ಮದಲ್ಲಿ ಕಲಿಯಬೇಕಾದ ಪಾಠಗಳು ಎಲ್ಲವೂ ತುಂಬ ಮೂಲ ಅಂಶಗಳಾಗಿ ಆ ಬ್ಲೂ ಪ್ರಿಂಟಲ್ಲಿ ನಾವು ಬರ್ಕೊಂಡು ಬಂದಿರ್ತೀವಿ. ನಾವು ಈ ಲೋಕದಲ್ಲಿ ಹುಟ್ಟು ಬಂದ್ಮೇಲೆ ನಾವು ಏನು ಮಾಡ್ತಾ ಇರ್ತೀವಿ, ನಾವೆಲ್ಲನೂ ದೂರ್ತಾ ಇರ್ತೀವಿ. ನನಗಿಂತ ದೇವ್ರನ್ನ ಮುಖ್ಯವಾಗಿ ದೇವ್ರನ್ನ ದೂರ್ತಾ ಇರ್ತೀವಿ. ನನಗಿಂಥ ಗಂಡ ಕೊಟ್ಟ, ನನಗಿಂಥ ಮಕ್ಕಳು ಕೊಟ್ಟ, ನನಗೆ ಈ ಬಡತನದಲ್ಲಿ ಹುಟ್ಟಿಸ್ತಾ, ಈ ರೀತಿ ಪ್ರತಿಯೊಂದಕ್ಕೂ ದೇವ್ರನ್ನೇ ಬ್ಲೇಮ್ ಮಾಡ್ಕೊಂಡು ಬದುಕ್ತಾ ಇರ್ತೀವಿ. ಸೊ ಇದೆಲ್ಲ ತಪ್ಪು. ಯಾಕಂದರೆ ಈ ಒಂದು ಬ್ಲೂ ಪ್ರಿಂಟ್ನ ಕ್ರಿಯೇಟ್ ಮಾಡ್ಕೊಂಬಂದಿರೋದು ನಾವೇ. ಇದೆಲ್ಲದಕ್ಕೂ ನಮ್ಮ ವಾಸ್ತವಿಕತೆಗೆ ನಾವೇ ಕಾರಣ. ನಾವು ಇವತ್ತೇನಿದ್ದೀವಿ ನಮ್ಮ ಈ ಪರಿಸ್ಥಿತಿಗೆ ಬೇರೆ ಯಾರೂ ಕಾರಣ ಅಲ್ಲ. ನಮ್ಮ ವಾಸ್ತವಿಕತೆಗೆ, ನಮ್ಮ ಇವತ್ತು ರಿಯಾಲಿಟಿಗೆ ನಾವೇ ಕಾರಣ ಅಂತ ನಾವು ಒಪ್ಕೋಬೇಕು. ಸೊ ಪ್ರತಿಯೊಂದು ಸಹ ನಮ್ಮ ತಿಳುವಳಿಕೆಯಿಂದನೇ ಆಗಿದೆ, ನಮ್ಮ ಅರಿವಿನಿಂದನೇ ಎಲ್ಲ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಎರಡನೇ ಕ್ವಶನ್ ಏನಂತ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ, ಮಾಯೆ ಎಂದರೇನು? ಅದಕ್ಕೆ ಜೇಮ್ಸ್ ಅವರು ಏನು ಆನ್ಸರ್ ಕೊಟ್ಟಿದ್ದಾರೆ ನೋಡೋಣ ಬನ್ನಿ. ನಾನು ಪ್ರತ್ಯೇಕವಾದವನು ಎಂದು ತಿಳಿದುಕೊಳ್ಳುವುದೇ ಮಾಯೆ ಹಾಗೂ ಸಾವು ಇದೆ ಎಂದು ಭ್ರಮೆಯಲ್ಲಿರುವುದು ಮತ್ತೊಂದು ಮಾಯೆ. ಹೀಗೆ ತುಂಬ ಮಾಯೆ ಅನ್ನುವುದು ಇರುತ್ತದೆ ಅಂತ ಇವರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರೆ, ನಮ್ಮ ಶಂಕರಾಚಾರ್ಯರು ಪ್ರತಿಪಾದಿಸಿದ ಅದ್ವೈತ ಸಿದ್ಧಾಂತದಲ್ಲೂ ಸಹ ಇದೇ ಹೇಳಿದ್ದಾರೆ. ಅದ್ವೈತ ಸಿದ್ಧಾಂತದ ಅರ್ಥ ಏನಂದ್ರೆ, ಪ್ರತಿಯೊಂದು ಜೀವಿಗಳಲ್ಲಿರುವ ಆತ್ಮನು ಹಾಗೂ ಪರಬ್ರಹ್ಮನಲ್ಲಿರುವ ಆತ್ಮ ಚೈತನ್ಯ ಎರಡೂ ಸಹ ಒಂದೇ, ಬೇರೆ ಬೇರೆ ಅಲ್ಲ. ಸೊ ಎಲ್ಲದರಲ್ಲೂ ಆ ದೈವಿಕಾಂಶನೇ ಇರೋದು. ಸೊ ಆದ್ರಿಂದ ನಾವೆಲ್ಲ ಒಂದೇ ಅನ್ನೋದನ್ನ ಈ ಅದ್ವೈತ ಸಿದ್ಧಾಂತ ಹೇಳುತ್ತದೆ. ಸೊ ಜೇಮ್ಸ್ ಅವರು ಸಹ ಇದನ್ನೇ ಹೇಳ್ತಾ ಇದ್ದಾರೆ. ಸೊ ಇದು ಪರಮ ಸತ್ಯವಾದದ್ದು. ಮತ್ತೆ ಇಲ್ಲಿ ಜೇಮ್ಸ್ ಅವರು ಸಾವು ಅಂದ್ರೆ ಭ್ರಮೆ ಅಂತ ಹೇಳಿದ್ದಾರೆ. ಹೌದು, ಇದು ಸಹ ಅಷ್ಟೇ ಸತ್ಯವಾಗಿರೋದು. ಯಾಕಂದ್ರೆ ಸಾವು ಈ ದೇಹಕ್ಕಷ್ಟೇ ಇರೋದು, ಈ ಆತ್ಮಕ್ಕಲ್ಲ. ನಮ್ಮಲ್ಲಿರೋ ಆತ್ಮ ನಿತ್ಯ ಚಿರಂಜೀವಿಯಾಗಿರೋದು. ಅದಕ್ಕೆ ಸಾವಾಗ್ಲಿ ಅಥವಾ ಈ ಆತ್ಮನ ನಾವು ನಾಶ ಮಾಡೋದಕ್ಕಾಗ್ಲಿ ಆಗೋದೇ ಇಲ್ಲ. ಅದನ್ನ ಶ್ರೀಕೃಷ್ಣ ಭಗವದ್ಗೀತೆಯಲ್ಲೂ ಸಹ ತುಂಬಾ ಚೆನ್ನಾಗಿ ವಿಸ್ತಾರವಾಗಿ ಹೇಳಿದ್ದಾರೆ. ಆದ್ರಿಂದ ಇವರು ಇದೆರಡೂ ಸಹ ಸಾವು ಹಾಗೂ ನಾನು ಈ ಪ್ರಕೃತಿಯಿಂದ ನಾನೇ ಸೆಪ್ರೇಟ್ ಅಥವಾ ನಾನೇ ಸೆಪ್ರೇಟಾಗಿ ಹುಟ್ಟಿದ್ದೀನಿ ಅಂತ ತಿಳ್ಕೊಳ್ಳೋದು ಮಾಯೆ ಅಂತ ಇವರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೂರನೇ ಕ್ವಶನ್ ಏನಂದ್ರೆ, ಭೂಲೋಕದಲ್ಲಿರುವ ಮನಸ್ಸಿಗೂ ಆತ್ಮಲೋಕದಲ್ಲಿರುವ ಮನಸ್ಸಿಗೂ ಏನಾದರೂ ವ್ಯತ್ಯಾಸ ಇದೆಯಾ ಅಂತ. ಅದಕ್ಕೆ ಜೇಮ್ಸ್ ಅವರು ಏನು ಆನ್ಸರ್ ಕೊಟ್ಟಿದ್ದಾರೆ ನೋಡೋಣ. ಭೂಲೋಕದ ಮನಸ್ಸು ನಿತ್ಯವೂ ಪರರ ಅಭಿಪ್ರಾಯಗಳಿಂದ ಕೂಡಿದ ಯೋಚನೆಗಳಿಂದ ಕಿರಿಕಿರಿ ತುಂಬಿರುತ್ತದೆ. ಅದರ ಫಲವಾಗಿ ಅನೇಕ ತೀರ್ಪುಗಳಿಂದ, ಅಹಂಕಾರದೊಂದಿಗೆ ಹಾಗೂ ಭಯದಿಂದ ಕೂಡಿ ಗೊಂದಲದ ಜೀವನವನ್ನು ನಡೆಸುತ್ತದೆ. ಇದರ ಅರ್ಥ ಏನಂದ್ರೆ, ಇಲ್ಲಿ ಜೇಮ್ಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇಲ್ಲಿ ನಮ್ಮ ಮನಸ್ಸು ನಮ್ಮ ಅಭಿಪ್ರಾಯಗಳಿಂದ ತುಂಬಿರೋದಿಲ್ವಂತೆ. ಕೇವಲ ಬೇರೆಯವರ ಅಭಿಪ್ರಾಯಗಳು, ಬೇರೆಯವರ ಒಂದು ಜ್ಞಾನವನ್ನು ಪಡ್ಕೊಂಡು ನಾವು ನಮ್ಮತನವನ್ನು ಇಲ್ಲಿ ಕಳ್ಕೊಂಡಿದ್ದೀವಿ. ಸೊ ಇಲ್ಲಿ ಎಲ್ಲರಿಗೂ ಒಂದೇ ಥರ ಯೋಚನೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ದು ಒಂದು ವಿಷಯದ ಬಗ್ಗೆ ನಮ್ಮ ಒಂದು ಅವಗಾಹನೆ ಒಂದಾದರೆ ಅದಕ್ಕೆ ನಾವು ಬೇರೆಯವ್ರ ಸಜೆಷನ್ಸ್ ಎಲ್ಲ ಕೇಳಕ್ಕೆ ಹೋಗ್ತೀವಲ್ಲ, ಆಗ ಒಬ್ಬೊಬ್ರು ಒಂದೊಂದು ಅಭಿಪ್ರಾಯಗಳನ್ನ ಕೊಡ್ತಾ ಇರ್ತಾರೆ. ಆಗ ನಾವೇನು ಮಾಡ್ತೀವಿ, ಎಲ್ಲರ ಜ್ಞಾನನೂ ಅದು ನಮ್ಮ ಜ್ಞಾನದೊಂದಿಗೆ ಮಿಕ್ಸ್ ಮಾಡ್ಕೊಳ್ತೀವಿ. ಆಗ ನಮ್ಮ ಒಂದು ಪ್ಯೂರಿಟಿ ಅನ್ನೋದು ಹೊರ್ಟೋಗುತ್ತೆ. ನಮ್ಮ ಒಂದು ಸೋಲಲ್ಲಿ ಏನೋ ಒಂದು ನಮಗೆ ಬೇಕಾಗಿರೋ ಆನ್ಸರ್ ನಮಗೆ ಸಿಕ್ಕಿರುತ್ತೆ, ಆದರೆ ನಾವು ಆ ಮಾತನ್ನು ಕೇಳಕ್ಕೆ ರೆಡಿನೇ ಇರಲ್ಲ.
ಇದರ ಪರಿಣಾಮ ಏನಾಗುತ್ತಂದ್ರೆ, ನಾವು ಪರ್ಟಿಕ್ಯುಲರ್ ಆಗಿ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ, ಒಂದು ಒಳ್ಳೆ ಜಡ್ಜ್ಮೆಂಟ್ ಅನ್ನೋದು ನಮಗೆ ಸಿಕ್ಕಲ್ಲ. ಒಟ್ಟಿನಲ್ಲಿ ನಮ್ಮ ಲೈಫಲ್ಲಿ ಒಂದು ಕ್ಲಾರಿಟಿ ಅನ್ನೋದನ್ನ ನಾವು ಕಳ್ಕೊಂಡ್ಬಿಡ್ತೀವಿ. ಮುಖ್ಯವಾಗಿ ನಮ್ಮ ಲೈಫಲ್ಲಿ ನಮ್ಮ ಲೈಫ್ ಸ್ಟೈಲಲ್ಲಿ ಭಯ ಮತ್ತು ಅಹಂಕಾರ ಅನ್ನೋದು ತುಂಬಿಕೊಳ್ಳುತ್ತೆ. ಇದರಿಂದ ನಾವು ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ನಾವು ಜೀವನವನ್ನು ನಡೆಸ್ಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ನಮಗೆ ಬರುತ್ತದೆ. ಈ ಭೂಲೋಕದ ಮನಸ್ಸು ಆತ್ಮಲೋಕದ ಮನಸ್ಸಾಗಿ ಟ್ರಾನ್ಸ್ಫಾರ್ಮ್ ಆದರೆ ಅಥವಾ ಕನ್ವರ್ಟ್ ಆದರೆ ಏನಾಗ್ಬೋದು? ಅಂದರೆ ನಮ್ಮಲ್ಲಿರೋ ಚಿಂತೆಗಳು ಪ್ರತಿಯೊಂದು ಸಹ ಹತ್ತಿ ಉಂಡೆಯಂತೆ ಆರೋಗ್ತವಂತೆ. ಅಂದರೆ ನಾವೆಷ್ಟು ಚಿಂತೆ ಮಾಡ್ತಾ ಇರ್ತೀವಲ್ವ, ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ನಾವು ತುಂಬಾನೇ ಕನ್ಫ್ಯೂಸ್ ಮಾಡ್ಕೊಳ್ತಾ ಇರ್ತೀವಿ. ಏನು ಮಾಡೋದು, ಏನು ಬಿಡೋದು ಒಂದು ಗೊತ್ತಾಗ್ತಾ ಇರಲ್ಲ. ಸೊ ಅದಕ್ಕೆ ಬೇರೆಯವ್ರನ್ನ ಎಲ್ಲಿ ಕೇಳಕ್ಕೆ ಹೋಗ್ತೀವಿ. ಒಬ್ಬೊಬ್ರು ಒಂದೊಂದು ರೀತಿ, ಒಬ್ಬೊಬ್ರು ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ, ಒಬ್ಬೊಬ್ರು ನೆಗೆಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ಇದೆಲ್ಲ ತಲೆಗೆ ಹಾಕೊಂಡು ತುಂಬ ಗೊಂದಲಮಯವಾಗಿ ನಾವು ಜೀವನ ನಡೆಸ್ತಾ ಇರ್ತೀವಿ. ಸೊ ಈ ಒಂದು ನಮ್ಮ ಮನಸ್ಸನ್ನು, ಇಲ್ಲಿನ ಪ್ರಾಪಂಚಿಕತೆಯ ಮನಸ್ಸನ್ನು ನಾವು ಆತ್ಮಲೋಕದ ಮನಸ್ಸಾಗಿ ಕನ್ವರ್ಟ್ ಆದರೆ ನಮ್ಮ ಲೈಫು ಎಷ್ಟು ಈಸಿ ಆಗುತ್ತೆ ಅನ್ನೋದಕ್ಕೆ ಇವರು ಹೇಳ್ತಾ ಇರೋದೇ ಸಾಕ್ಷಿಯಾಗಿದೆ. ಮತ್ತು ಇನ್ನೂ ಒಂದು ಮಾತು ಇವರು ಹೇಳ್ತಾ ಇದ್ದಾರೆ, ಅನುಭವ ಜ್ಞಾನದಿಂದ ಕೂಡಿದ ಆತ್ಮವು ನಮಗೆ ಲಭಿಸುತ್ತದೆ, ಅದೇ ನಮ್ಮ ಜೀವನವನ್ನು ನಡೆಸುತ್ತದೆ. ಇದರ ಅರ್ಥ ಏನಂದ್ರೆ, ನಮ್ಮ ಒಂದು ಆತ್ಮ ಪ್ರತಿಯೊಂದು ಜನ್ಮದಲ್ಲೂ ಜನ್ಮ ತಗೋತಾ ತಗೋತಾ ಅನುಭವ ಜ್ಞಾನವನ್ನು ಹೊಂದುತ್ತಾ ಹೋಗುತ್ತದೆ. ಈ ಜ್ಞಾನವನ್ನು ಹೊಂದಿ ಹೊಂದಿ ನಮ್ಮ ಲೈಫಲ್ಲಿ ಒಂದು ಕ್ಲಾರಿಟಿ ಅನ್ನೋದು ಬರ್ತಾ ಹೋಗುತ್ತೆ. ಆಧ್ಯಾತ್ಮಿಕತೆಯ ನಿಜವಾದ ಅರ್ಥವನ್ನು ತಿಳಿದು ನಾವು ಜೀವನ ನಡೆಸೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಲೈಫಲ್ಲಿ ದ್ವಂದ್ವ ಅನ್ನೋದು ಇರೋದೇ ಇಲ್ಲ. ತುಂಬ ಕ್ಲಾರಿಟಿಯಿಂದ ನಾವು ಜೀವನ ನಡೆಸ್ಬೋದು ಅಂತ ಇದರ ಅರ್ಥ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನಂದ್ರೆ, ವಿವೇಚನೆ ಎಂದರೆ ಏನು? ಬನ್ನಿ ಜೇಮ್ಸ್ ಅವರು ಇದಕ್ಕೆ ಏನು ಹೇಳಿದ್ದಾರೆ ನೋಡೋಣ. ವಿವೇಚನೆ ಎಂದರೆ ಬುದ್ಧಿವಂತಿಕೆಯಿಂದ ತೀರ್ಪು ಹೇಳುವುದು. ಅಂದ್ರೆ ಇದರ ಅರ್ಥ ಏನಂದ್ರೆ, ಆತ್ಮಪರವಾಗಿ ಆಲೋಚಿಸಿ ಮಾತನಾಡುವುದು ಅಂತ ಇದರರ್ಥ. ನಾವು ದೇಹಪರವಾಗಿ ಚಿಂತನೆ ಮಾಡುವಾಗ ನಾವು ಅಲ್ಲಿ ಖಂಡಿತ ಎಡವುತ್ತೀವಿ. ಅದೇ ನಾವು ಆತ್ಮಪರವಾಗಿ ಚಿಂತನೆ ನಡೆಸುವಾಗ ನಾವು ಎಡವೋದಕ್ಕೆ ಚಾನ್ಸೇ ಇರಲ್ಲ. ಯಾಕಂದರೆ ನಮ್ಮಲ್ಲಿರೋ ಆತ್ಮ ಮತ್ತು ನಮ್ಮ ಸುತ್ತಮುತ್ತಲಿರುವ ಜನಗಳಲ್ಲಿ ಇರುವ ಆತ್ಮ ಪ್ರತಿಯೊಂದು ಸಹ ಒಂದೇ ಅನ್ನೋ ಜ್ಞಾನ ನಮಗೆ ಆವಾಗ ಇರುತ್ತೆ. ಆದ್ದರಿಂದ ನಮ್ಮ ತೀರ್ಪು ನಾವು ಆತ್ಮಪರವಾಗಿ ಯೋಚನೆ ಮಾಡಿದಾಗ ತುಂಬ ಕರೆಕ್ಟಾಗಿ ನಮ್ಮ ತೀರ್ಪು ಬಂದಿರ್ತದೆ. ನೆಕ್ಸ್ಟ್ ಇವ್ರು ಏನು ಹೇಳ್ತಾರಂದ್ರೆ, ಈ ವಿವೇಚನೆ ಎನ್ನುವ ಲಕ್ಷಣದ ಮೇಲೆ ಪ್ರಭುತ್ವ ಸಾಧಿಸಿದಾಗ ನೀವು ಪ್ರತಿಯೊಂದು ಆಲೋಚನೆ, ಮಾತಿನ ಮೇಲೆ, ಕೆಲಸದ ಮೇಲೆ ಸ್ಪಷ್ಟತೆಯನ್ನು ಹೊಂದಿರುತ್ತೀರಿ. ಈ ವಿವೇಚನೆ ಅನ್ನೋ ಪಾಠನ ನಾವು ಕರೆಕ್ಟಾಗಿ ತಿಳ್ಕೊಂಡ್ವಿ ಅಂತಂದರೆ ಅಥವಾ ಅದ್ರ ಮೇಲೆ ನಾವು ಪ್ರಭುತ್ವವನ್ನು ಸಾಧಿಸ್ತೀವಿ ಅಂದ್ಕೊಂಡ್ರೆ, ಆವಾಗ ನಮ್ಮ ಲೈಫಲ್ಲಿ ನಾವು ಮಾಡೋ ಕೆಲಸ ಇರ್ಬೋದು, ನಾವು ಆಡೋ ಮಾತಿರ್ಬೋದು, ಅಥವಾ ನಾವು ಮಾಡೋ ಆಲೋಚನೆ ಇರ್ಬೋದು, ಹೀಗೆ ಪ್ರತಿಯೊಂದು ಸಹ ಒಂದು ಕ್ಲಾರಿಟಿಯಿಂದ ಕೂಡಿರುತ್ತದೆ. ಆದ್ದರಿಂದ ನಾವು ಈ ವಿವೇಚನೆಯನ್ನು ನಮ್ಮ ಲೈಫಲ್ಲಿ ಕರೆಕ್ಟಾಗಿ ರೂಢಿಸ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ. ಈ ಹಿಂದೆ ನಮ್ಮ ಹಿರಿಯರು ಸಹ ಈ ಮಾತನ್ನ ಹೇಳ್ತಾ ಇದ್ರು, ಯಾವುದು ಹರಿಬರಿ ಮಾಡಕ್ಕೆ ಹೋಗ್ಬೇಡ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಬೇಡ, ಯಾವುದೇ ಕೆಲಸನೂ ವಿವೇಚನೆಯಿಂದ ಯೋಚನೆ ಮಾಡಿ ಮಾಡು ಅಂತ ಹೇಳ್ತಾ ಇದ್ರು. ಆದರೆ ಆಗ ಅದರ ಅರ್ಥ ನಮಗೆ ಕರೆಕ್ಟಾಗಿ ಗೊತ್ತಾಗ್ತಾನೆ ಇರಲಿಲ್ಲ, ಏನಿದು ಅಂತ ನಾವೇನೋ ತಪ್ಪು ತಪ್ಪಾಗಿ ಕಲ್ಪಿಸ್ಕೊಳ್ತಾ ಇದ್ವಿ ಅಥವಾ ನಮ್ಮದೇ ಆದ ಅರ್ಥನ ಅದಕ್ಕೆ ಕೊಡ್ತಾ ಇದ್ವಿ. ಅದರ ಅರ್ಥ ಇವರು ಎಷ್ಟು ಕರೆಕ್ಟಾಗಿ ಹೇಳಿದ್ದಾರೆ, ಇದರಲ್ಲೇ ನಾವು ತಿಳ್ಕೊಬೋದು ಇವರು ನಮ್ಮ ಯೂತ್ಸ್ಗೆ ಎಷ್ಟು ಈಸಿಯಾಗಿ ಒಂದು ಬಾಳೆಯನ್ನು ಸುಲಿದ ರೀತಿಯಲ್ಲಿ ಈ ಆಧ್ಯಾತ್ಮಿಕತೆನ ಪರಿಚಯಿಸ್ತಾ ಇದ್ದಾರೆ. ನಮ್ಮ ಒಂದು ಯೂತ್ಸ್ ಏನು ಅನ್ಕೊಂಡಿದ್ದಾರೆ, ನಮಗೆ ಇವಾಗ ಸ್ಪಿರಿಚುಯಾಲಿಟಿ ಅಥವಾ ಯಾವುದೇ ಒಂದು ನಾಲೆಡ್ಜು ನಮ್ಗೆ ಇವಾಗ ಬೇಕಿಲ್ಲ, ನಾವು ನಮ್ಮ ವಯಸ್ಸಾದ ಮೇಲೆ ನಾವೆಲ್ಲ ಮುಂದೆ ಪಡ್ಕೋಬೋದು ಅಥವಾ ಪಡ್ಕೋತೀವಿ ಅಂತ ಹೇಳ್ತಾರೆ. ಆದರೆ ನಾವು ವಯಸ್ಸಾದ ಮೇಲೆ ನಮ್ಮ ಸ್ಪಿರಿಚುಯಾಲಿಟಿ ಅಥವಾ ನಮ್ಮ ಲೈಫಲ್ಲಿ ಕ್ಲಾರಿಟಿ ಬಂದರೆ ಏನು ಪ್ರಯೋಜನ? ನಮಗೆ ಮುಖ್ಯವಾಗಿ ಬೇಕಾಗಿರೋದು ಈ ಒಂದು ಯಂಗ್ ಏಜಲ್ಲೇ ಬೇಕು. ಯಾಕಂದರೆ ನಾವು ಮುಖ್ಯ ಮುಖ್ಯವಾದ ಡಿಸಿಷನ್ಸ್ನ ನಾವು ಈಗಲೇ ತಗೋಬೇಕಾಗತ್ತೆ. ಆವಾಗ ನಮಗೆ ಯಾವುದೇ ಕ್ಲಾರಿಟಿ ಅಥವಾ ವಿವೇಚನೆ ಇಲ್ಲ ಅಂದರೆ ನಾವು ತಪ್ಪು ತಪ್ಪಾಗಿ ಡಿಸಿಷನ್ಸ್ ತಗೊಂಡು ನಮ್ಮ ಲೈಫ್ನ ನಾವು ಹಾಳು ಮಾಡ್ಕೊಳ್ತೀವಿ. ಆದ್ದರಿಂದ ಪ್ರತಿಯೊಂದು ಒಂದು ಚಿಕ್ಕ ಮಗುಗೂ ಸಹ ಆಧ್ಯಾತ್ಮಿಕತೆ ಅನ್ನೋದು ಈಗಿನ ಯುಗಕ್ಕೆ ಅಥವಾ ಈಗಿನ ಒಂದು ನವಯುಗಕ್ಕೆ ಅತ್ಯವಶ್ಯಕವಾಗಿದೆ. ಆದ್ರಿಂದ ಅವರ ವಯಸ್ಸಿಗೆ ತಕ್ಕಂತೆ ನಾವು ಈಗಲಿಂದಾನೇ ಸ್ಪಿರಿಚುಯಾಲಿಟಿ, ಧ್ಯಾನ ಇದೆಲ್ಲ ಪರಿಚಯಿಸ್ಕೊಂಡು ಹೋಗಬೇಕು.
ಓಕೆ ಫ್ರೆಂಡ್ಸ್, ಇವತ್ತಿಗೆಷ್ಟಿರಲಿ. ಇದು ಇನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದುವರಿಯುತ್ತದೆ. ಓಕೆ, ಇವತ್ತು ಹೊಸಬ್ರು ಯಾರು ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ Ethics World ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.